bjp ಕಾರ್ಯಕರ್ತ vinay somaiah ಆತ್ಮಹತ್ಯೆ ಪ್ರಕರಣ. ಈಗ vinay somaiah ಹುಟ್ಟೂರು ತಲುಪಿದೆ ಅವರ ಮೃತದೇಹ. ಸೋಮವಾರಪೇಟೆಯ ಗೂಳಿ ಮಾವೂರು ಗ್ರಾಮಕ್ಕೆ ಮೃತದೇಹ ತಲುಪಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತದೇಹದ ಜೊತೆ ಯದುವೀರ್ ಬೋಪಯ್ಯ ಆಗಮನ ಆಗಿದೆ. ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಕೆಲವೇ ಹೊತ್ತಿನಲ್ಲಿ bjp ಕಾರ್ಯಕರ್ತ ವಿನಯ್ ಅಂತ್ಯಕ್ರಿಯೆ ನೆರವೇರುತ್ತೆ ಅವರ ಮನೆಯಲ್ಲಿ. ಸದ್ಯ ಅವರ ಸ್ವಗ್ರಾಮವನ್ನ ಈಗ ತಲುಪಿದೆ. vinay somaiah ಅವರ ಸ್ವಗ್ರಾಮವನ್ನ ಅವರ ಮೃತದೇಹ ತಲುಪಿದೆ, ಹುಟ್ಟೂರು ತಲುಪಿದೆ. ಸೋಮವಾರಪೇಟೆಯ ಗೂಳಿಮಾವೂರು ಗ್ರಾಮಕ್ಕೆ ಮೃತದೇಹ ತಲುಪಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತದೇಹದ ಜೊತೆಗೆ ಸಂಸದ ಯದುವೀರ ಒಡೆಯರ್ ಇದ್ದಾರೆ, ಬೋಪಯ್ಯ ಕೂಡ ಆಗಮಿಸಿದ್ದಾರೆ. ಅರೆಭಾಷೆ ಗೌಡ ಆ ಸಂಪ್ರದಾಯದಂತೆ ಅವರ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸುತ್ತಾರೆ. ಕೆಲವೇ ಹೊತ್ತಲ್ಲೇ bjp ಕಾರ್ಯಕರ್ತ vinay somaiah ಅವರ ಆತ್ಮಹತ್ಯೆ ಪ್ರಕರಣ ಆಯ್ತಲ್ಲ, ಅದರ ಮುಂದುವರೆದು ಅವರ ಅಂತ್ಯಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ. ಸದ್ಯಕ್ಕೆ ಗಮನಿಸ್ತಾ ಇದ್ದೀರಲ್ಲ, ಇದು vinay somaiah ಅವರ ಸ್ವಗ್ರಾಮ ಸೋಮವಾರಪೇಟೆಯ ಗೂಳಿ ಸೊಗೂರು ಗ್ರಾಮ. ಅಲ್ಲಿ ಈಗ ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನ ನಡೆಸಲಾಗುತ್ತೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, ಕೊಡಗಿನ ಪ್ರತಿನಿಧಿ, ಯಾವಾಗ vinay somaiah ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅವತ್ತಿನಿಂದಲೂ ಕೂಡ ಇಂಚಿಂಚು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ, ಕೊಡಗಿನ ಪ್ರತಿನಿಧಿ ಅನುಕಾರ್ಯಪ್ಪ ನೀಡ್ತಾ ಇದ್ರು. ಅಗೈನ್ ಈಗ ಅನುಕಾರ್ಯಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ಅನುಕಾರ್ಯಪ್ಪ, ಈಗ ಈ ಹೊತ್ತಿಗೆ ಏನಾಗ್ತಿದೆ ಮಡಿಕೇರಿಯಲ್ಲಿ? ಯಾರ್ಯಾರಿದ್ದಾರೆ bjp ನಾಯಕರು? ಈಗ ತಾವು ಎಲ್ಲಿದ್ದೀರಿ ಅನುಕಾರ್ಯಪ್ಪ?
ರಂಜಿತ್, ಇದು ಸೋಮವಾರಪೇಟೆ ತಾಲೂಕಿನ ಗೋಣಿಮರೂರು ಗ್ರಾಮ. ಅದು ಗೋಣಿಮರೂರು ಗ್ರಾಮದಲ್ಲಿ ಇರುವಂತ ವಿನಯ್ ಮನೆ ಅದು. ಅಲ್ಲಿಗೆ ಈಗ ಮೃತದೇಹ ತಂದು ಸುಮಾರು ಒಂದು ಗಂಟೆ ಕಳೆದಿದೆ. ಇನ್ನು ಕೇವಲ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಳಗಡೆ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಅಲ್ಲಿ ಈಗ ಕೆಜಿ ಬೋಪಯ್ಯ, ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ, ಸಂಸದ ಯದುವೀರ್ ಎಲ್ಲರೂ ಬಂದಿದ್ರು. ಬಂದು ಎಲ್ಲರೂ ಅವ್ರು ಹೋಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಅಂದ್ರೆ ನಿನ್ನೆ ಬೆಳಿಗ್ಗೆ ಆಗಿರುವುದರಿಂದ ಅದನ್ನು ಹೆಚ್ಚು ಹೊತ್ತು ಇಡ್ಲಿಕ್ಕೆ ಆಗಲ್ಲ. ಈಗ ಕುಶಾಲನಗರದಲ್ಲಿ ಪ್ರತಿಭಟನೆ ಕೂಡ ಇತ್ತು ಮಧ್ಯಾಹ್ನದವರೆಗೆ. ನಂತರ ಮೃತದೇಹವನ್ನು ಅವರ ಹುಟ್ಟೂರಿಗೆ ಗೋಣಿಮರೂರು ಗ್ರಾಮಕ್ಕೆ ತಂದಿರುವಂತದ್ದು. ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅವರ ಅಂತ್ಯಕ್ರಿಯೆ ಕೂಡ ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತೆ. ಅಂದ್ರೆ ಇದೇನು ಇವತ್ತು ಸಂಪೂರ್ಣ ಒಂದು ಪ್ರತಿಭಟನೆ ಇತ್ತು, bjp ಕಾರ್ಯಕರ್ತರನ್ನು ಬಂಧನ ಆಯಿತು. bjp ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಆಗಮಿಸಿದ್ರು, ಅವರ ಬಂಧನ ಕೂಡ ಆಯಿತು. ಕಾರಣ ಅಂದ್ರೆ ಇಲ್ಲಿ ಎರಡು ಶಾಸಕರು ಮಂತರಗೌಡ ಮತ್ತೆ ಎಸ್ ಪೊನ್ನಣ್ಣ ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು, ದಾಖಲು ಮಾಡಿದ ಬಳಿಕವೇ ನಾವು ಮೃತದೇಹ ತೆಗೆಯುವುದು ಅಂತ ಹೇಳಿ ಕುಶಾಲನಗರದ ಆಸ್ಪತ್ರೆಯಲ್ಲಿ ಅವರ ಮೃತದೇಹವನ್ನು ಇಡಲಾಗಿತ್ತು. ಆದ್ರೆ ಕೊನೆಗೆ ಅವರು ಡಿವೈಎಸ್ಪಿ ಕಚೇರಿಗೆ ಮುತ್ತಿಗೆಗೆ ಹೋದಾಗ ಅವರನ್ನು ಎಲ್ಲವನ್ನು ಬಂಧನ ಮಾಡುವಂತ ಕೆಲಸ ಆಯಿತು. ಬಂಧನ ಮಾಡಿದ ಬಳಿಕ ಇನ್ನು ಮತ್ತೆ ಮೃತದೇಹವನ್ನು ಅವರು ಸಾಗಾಟ ಮಾಡಿದರು, ರವಾನೆ ಮಾಡಿದರು ಅವರ ಹುಟ್ಟೂರಿಗೆ. ಈ ಗೋಣಿಮರೂರು ಗ್ರಾಮದಲ್ಲಿ ಈಗ ಅವರ ಸಂಪ್ರದಾಯ ಏನಿರುತ್ತೆ ಅದೆಲ್ಲ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನಡೀತೆ ರಂಜಿತ್.
ಓಕೆ ಅನುಕಾರ್ಯಪ್ಪ, ಈಗ ಅಲ್ಲಿ ಶಾಸಕರ ಹೆಸರನ್ನ ಎಫ್ಐಆರ್ ಕಾಪಿಗೆ ಸೇರಿಸಬೇಕು ಅನ್ನೋದಿತ್ತು. ಮತ್ತೊಂದು ಕಡೆಯಲ್ಲಿ ಈ ಆತ್ಮಹತ್ಯೆ ಪ್ರಕರಣ ರಾಜಕೀಯ ಬಣ್ಣ ಅಥವಾ ರಾಜಕೀಯವಾಗಿ ಇದು ಒಂದು ಮಟ್ಟದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ ಈಗ ಪೊಲೀಸ್ ತನಿಖೆ ಹೆಂಗ್ ನಡೀತಾ ಇದೆ, ಸದ್ಯಕ್ಕೆ ಆತ್ಮಹತ್ಯೆಗೆ ಕಾರಣ ಏನು ಎತ್ತ ಅನ್ನೋದ್ರ ಬಗ್ಗೆ ಅಥವಾ ಮುಂದುವರೆದು ಏನಿದೆ ತನಿಖೆ ಮಾಹಿತಿ ಅನುಕಾರಿಯಪ್ಪ?
ರಂಜಿತ್, ಈಗ ಹೆಣ್ಣೂರು ಪೊಲೀಸ್ ಠಾಣೆ ಬೆಂಗಳೂರಲ್ಲಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರಿಂದ ಅಲ್ಲಿ ಅವರು ಆ ದೂರುದಾರ ಯಾರಿದ್ದಾರೆ ತೆನ್ನೀರ ಮಹಿನಾ ಅಂತ ಹೇಳುವವರು, ಅವರ ವಿರುದ್ಧ ಮಾತ್ರ ಎಫ್ಐಆರ್ ದಾಖಲಾಗಿತ್ತು. ಆದ್ರಿಂದ ಶಾಸಕರ ಹೆಸರು ಕೂಡ ಅವರ ಡೆತ್ ನೋಟ್ ಏನಿದೆ ಅಂತ ಹೇಳ್ತಿದ್ದಾರೆ, ಅದರಲ್ಲಿ ಇದೆ ಅಂತ ಹೇಳೋದ್ರಿಂದ ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲು ಮಾಡಬೇಕಂತ ಹೇಳಿ bjp ಆಗ್ರಹ ಮಾಡ್ತಿರುವಂತದ್ದು. ಮತ್ತೆ ಇಲ್ಲಿ ಎಫ್ಐಆರ್ ಮಾಡ್ಲಿಕ್ಕೆ ಕೊಡಗು ಜಿಲ್ಲೆ ಎಫ್ಐಆರ್ ಮಾಡ್ಲಿಕ್ಕೆ ಆಗಲ್ಲ, ಬೆಂಗಳೂರಲ್ಲೇ ಮಾಡಬೇಕು. ಆದ್ರಿಂದ ಬೆಂಗಳೂರು ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾದು ನೋಡೋ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಈಗ bjp ರಾಜ್ಯಾಧ್ಯಕ್ಷ ವಿಜೇಂದ್ರ ಏನಿದ್ದಾರೆ, ಇವರು ಕೂಡ ಈಗ ಬಂಧನ ಬಿಡುಗಡೆ ಆದ ನಂತರ ಅವರು ಕೂಡ ಈಗ ಮೈಸೂರಿಗೆ ತೆರಳಿದ್ದಾರೆ. ಅಲ್ಲಿ ಚರ್ಚೆ ಮಾಡಿ ಮುಂದೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕಂತ ಹೇಳಿ ಅವರು ತೀರ್ಮಾನ ಮಾಡ್ತಾರೆ. ಕೊಡಗು ಜಿಲ್ಲೆಯಲ್ಲಿ ಕೂಡ ಮುಂದೆ ಯಾವ ರೀತಿ ಉಗ್ರ ಹೋರಾಟ ಮಾಡಬೇಕು ಅಂತ ಹೇಳುವಂತದ್ದು ಇವರು ಇಲ್ಲಿ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಅವರಿಗೆ ಇರುವಂತದ್ದು ಎಫ್ಐಆರ್ ಅಲ್ಲ, ಅವರು ಡೆತ್ ನೋಟ್ ಅಂತ ಏನು ಹೇಳ್ತಿದ್ದಾರೆ, ಅದರಲ್ಲಿ ಏನೇನು ಯಾರ್ಯಾರ ಹೆಸರಿದೆ ಅವರೆಲ್ಲರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲೇಬೇಕು, ಕಠಿಣ ಕ್ರಮ ತೆಗೆದುಕೊಳ್ಳಲೇಬೇಕಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ ರಂಜಿತ್.
ಓಕೆ ಅನುಕಾರ್ಯಪ್ಪ, thank you ತಮ್ಮೆಲ್ಲ ಮಾಹಿತಿಗಾಗಿ. bjp ಕಾರ್ಯಕರ್ತ vinay somaiah ಆತ್ಮಹತ್ಯೆ ಪ್ರಕರಣ ಈಗ vinay somaiah ಹುಟ್ಟೂರು ತಲುಪಿದೆ. ಅವರ ಮೃತದೇಹ ಸೋಮವಾರಪೇಟೆಯ ಗೂಳಿ ಮಾವೂರು ಗ್ರಾಮಕ್ಕೆ ಮೃತದೇಹ ತಲುಪಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತದೇಹದ ಜೊತೆ ಯದುವೀರ್ ಬೋಪಯ್ಯ ಆಗಮನ ಆಗಿದೆ. ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಕೆಲವೇ ಹೊತ್ತಿನಲ್ಲಿ bjp ಕಾರ್ಯಕರ್ತ ವಿನಯ್ ಅಂತ್ಯಕ್ರಿಯೆ ನೆರವೇರುತ್ತೆ ಅವರ ಮನೆಯಲ್ಲಿ. ಸದ್ಯ ಅವರ ಸ್ವಗ್ರಾಮವನ್ನ ಈಗ ತಲುಪಿದೆ. vinay somaiah ಅವರ ಸ್ವಗ್ರಾಮವನ್ನ ಅವರ ಮೃತದೇಹ ತಲುಪಿದೆ, ಹುಟ್ಟೂರು ತಲುಪಿದೆ. ಸೋಮವಾರಪೇಟೆಯ ಗುಳಿಮಾವೂರು ಗ್ರಾಮಕ್ಕೆ ಮೃತದೇಹ ತಲುಪಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತದೇಹದ ಜೊತೆಗೆ ಸಂಸದ ಯದುವೀರ ಒಡೆಯರ್ ಇದ್ದಾರೆ. ಬೋಪಯ್ಯ ಕೂಡ ಆಗಮಿಸಿದ್ದಾರೆ. ಅರೆಭಾಷೆ ಗೌಡ ಆ ಸಂಪ್ರದಾಯದಂತೆ ಅವರ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸ್ತಾರೆ. ಕೆಲವೇ ಹೊತ್ತಲ್ಲೇ bjp ಕಾರ್ಯಕರ್ತ vinay somaiah ಅವರ ಆತ್ಮಹತ್ಯೆ ಪ್ರಕರಣ ಆಯ್ತಲ್ಲ, ಅದರ ಮುಂದುವರೆದು ಅವರ ಅಂತ್ಯಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ. ಸದ್ಯಕ್ಕೆ ಗಮನಿಸ್ತಾ ಇದ್ದೀರಲ್ಲ, ಇದು vinay somaiah ಅವರ ಸ್ವಗ್ರಾಮ, ಸೋಮವಾರಪೇಟೆಯ ಗೂಳಿ ಸೊಗೂರು ಗ್ರಾಮ. ಅಲ್ಲಿ ಈಗ ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನ ನಡೆಸಲಾಗುತ್ತೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, ಕೊಡಗಿನ ಪ್ರತಿನಿಧಿ, ಯಾವಾಗ vinay somaiah ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅವತ್ತಿನಿಂದಲೂ ಕೂಡ ಇಂಚಿಂಚು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ, ಕೊಡಗಿನ ಪ್ರತಿನಿಧಿ ಅನುಕಾರ್ಯಪ್ಪ ನೀಡ್ತಾ ಇದ್ರು. ಅಗೈನ್ ಈಗ ಅನುಕಾರ್ಯಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ಅನುಕಾರ್ಯಪ್ಪ, ಈಗ ಈ ಹೊತ್ತಿಗೆ ಏನಾಗ್ತಿದೆ ಮಡಿಕೇರಿಯಲ್ಲಿ? ಯಾರ್ಯಾರಿದ್ದಾರೆ bjp ನಾಯಕರು? ಈಗ ತಾವು ಎಲ್ಲಿದ್ದೀರಿ ಅನುಕಾರ್ಯಪ್ಪ?
ರಂಜಿತ್, ಇದು ಸೋಮವಾರಪೇಟೆ ತಾಲೂಕಿನ ಗೋಣಿಮರೂರು ಗ್ರಾಮ. ಅದು ಗೋಣಿಮರೂರು ಗ್ರಾಮದಲ್ಲಿ ಇರುವಂತ ವಿನಯ್ ಮನೆ ಅದು. ಅಲ್ಲಿಗೆ ಈಗ ಮೃತದೇಹ ತಂದು ಸುಮಾರು ಒಂದು ಗಂಟೆ ಕಳೆದಿದೆ. ಇನ್ನು ಕೇವಲ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಳಗಡೆ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಅಲ್ಲಿ ಈಗ ಕೆಜಿ ಬೋಪಯ್ಯ, ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ, ಸಂಸದ ಯದುವೀರ್ ಎಲ್ಲರೂ ಬಂದಿದ್ರು. ಬಂದು ಎಲ್ಲರೂ ಅವ್ರು ಹೋಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಅಂದ್ರೆ ನಿನ್ನೆ ಬೆಳಿಗ್ಗೆ ಆಗಿರೋದ್ರಿಂದ ಅದನ್ನು ಹೆಚ್ಚು ಹೊತ್ತು ಇಡ್ಲಿಕ್ಕೆ ಆಗಲ್ಲ. ಈಗ ಕುಶಾಲನಗರದಲ್ಲಿ ಪ್ರತಿಭಟನೆ ಕೂಡ ಇತ್ತು ಮಧ್ಯಾಹ್ನದವರೆಗೆ. ನಂತರ ಮೃತದೇಹವನ್ನು ಅವರ ಹುಟ್ಟೂರಿಗೆ ಗೋಣಿಮರೂರು ಗ್ರಾಮಕ್ಕೆ ತಂದಿರುವಂತದ್ದು. ಅರೆಭಾಷೆ ಗೌಡ ಸಂಪ್ರದಾಯದಂತೆ ಅವರ ಅಂತ್ಯಕ್ರಿಯೆ ಕೂಡ ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತೆ. ಅಂದ್ರೆ ಇದೇನು ಇವತ್ತು ಸಂಪೂರ್ಣ ಒಂದು ಪ್ರತಿಭಟನೆ ಇತ್ತು. bjp ಕಾರ್ಯಕರ್ತರನ್ನು ಬಂಧನ ಆಯಿತು. bjp ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಆಗಮಿಸಿದ್ರು, ಅವರ ಬಂಧನ ಕೂಡ ಆಯಿತು. ಕಾರಣ ಅಂದ್ರೆ ಇಲ್ಲಿ ಎರಡು ಶಾಸಕರು ಮಂತರಗೌಡ ಮತ್ತೆ ಎಸ್ ಪೊನ್ನಣ್ಣ ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು, ದಾಖಲು ಮಾಡಿದ ಬಳಿಕವೇ ನಾವು ಮೃತದೇಹ ತೆಗೆಯುವುದು ಅಂತ ಹೇಳಿ ಕುಶಾಲನಗರದ ಆಸ್ಪತ್ರೆಯಲ್ಲಿ ಅವರು ಮೃತದೇಹವನ್ನು ಇಡಲಾಗಿತ್ತು. ಆದ್ರೆ ಕೊನೆಗೆ ಅವರು ಡಿವೈಎಸ್ಪಿ ಕಚೇರಿಗೆ ಮುತ್ತಿಗೆಗೆ ಹೋದಾಗ ಅವರನ್ನು ಎಲ್ಲವನ್ನು ಬಂಧನ ಮಾಡುವಂತ ಕೆಲಸ ಆಯಿತು. ಬಂಧನ ಮಾಡಿದ ಬಳಿಕ ಇನ್ನು ಮತ್ತೆ ಮೃತದೇಹವನ್ನು ಅವರು ಸಾಗಾಟ ಮಾಡಿದರು, ರವಾನೆ ಮಾಡಿದರು ಅವರ ಹುಟ್ಟೂರಿಗೆ. ಈ ಗೋಣಿಮರೂರು ಗ್ರಾಮದಲ್ಲಿ ಈಗ ಅವರ ಸಂಪ್ರದಾಯ ಏನಿರುತ್ತೆ ಅದೆಲ್ಲ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನಡೀತೆ ರಂಜಿತ್.
ಓಕೆ ಅನುಕಾರ್ಯಪ್ಪ, ಈಗ ಅಲ್ಲಿ ಶಾಸಕರ ಹೆಸರನ್ನ ಎಫ್ಐಆರ್ ಕಾಪಿಗೆ ಸೇರಿಸಬೇಕು ಅನ್ನೋದಿತ್ತು. ಮತ್ತೊಂದು ಕಡೆಯಲ್ಲಿ ಈ ಆತ್ಮಹತ್ಯೆ ಪ್ರಕರಣ ರಾಜಕೀಯ ಬಣ್ಣ ಅಥವಾ ರಾಜಕೀಯವಾಗಿ ಇದು ಒಂದು ಮಟ್ಟದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ ಈಗ ಪೊಲೀಸ್ ತನಿಖೆ ಹೆಂಗ್ ನಡೀತಾ ಇದೆ, ಸದ್ಯಕ್ಕೆ ಆತ್ಮಹತ್ಯೆಗೆ ಕಾರಣ ಏನು ಎತ್ತ ಅನ್ನೋದ್ರ ಬಗ್ಗೆ ಅಥವಾ ಮುಂದುವರೆದು ಏನಿದೆ ತನಿಖೆ ಮಾಹಿತಿ ಅನುಕಾರ್ಯಪ್ಪ?
ರಂಜಿತ್, ಈಗ ಹೆಣ್ಣೂರು ಪೊಲೀಸ್ ಠಾಣೆ ಬೆಂಗಳೂರಲ್ಲಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರಿಂದ ಅಲ್ಲಿ ಅವರು ಆ ದೂರುದಾರ ಯಾರಿದ್ದಾರೆ ತೆನ್ನೀರ ಮಹಿನಾ ಅಂತ ಹೇಳುವವರು, ಅವರ ವಿರುದ್ಧ ಮಾತ್ರ ಎಫ್ಐಆರ್ ದಾಖಲಾಗಿತ್ತು. ಆದ್ರಿಂದ ಶಾಸಕರ ಹೆಸರು ಕೂಡ ಅವರ ಡೆತ್ ನೋಟ್ ಏನಿದೆ ಅಂತ ಹೇಳ್ತಿದ್ದಾರೆ, ಅದರಲ್ಲಿ ಇದೆ ಅಂತ ಹೇಳೋದ್ರಿಂದ ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲು ಮಾಡಬೇಕಂತ ಹೇಳಿ bjp ಆಗ್ರಹ ಮಾಡ್ತಿರುವಂತದ್ದು. ಮತ್ತೆ ಇಲ್ಲಿ ಎಫ್ಐಆರ್ ಮಾಡ್ಲಿಕ್ಕೆ ಕೊಡಗು ಜಿಲ್ಲೆ ಎಫ್ಐಆರ್ ಮಾಡ್ಲಿಕ್ಕೆ ಆಗಲ್ಲ, ಬೆಂಗಳೂರಲ್ಲೇ ಮಾಡಬೇಕು. ಅದನ್ನ ಬೆಂಗಳೂರು ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾದು ನೋಡೋ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಈಗ bjp ರಾಜ್ಯಾಧ್ಯಕ್ಷ ವಿಜೇಂದ್ರ ಇದ್ದಾರೆ, ಇವರು ಕೂಡ ಈಗ ಬಂಧನ ಬಿಡುಗಡೆ ಆದ ನಂತರ ಅವರು ಕೂಡ ಈಗ ಮೈಸೂರಿಗೆ ತೆರಳಿದ್ದಾರೆ. ಅಲ್ಲಿ ಚರ್ಚೆ ಮಾಡಿ ಮುಂದೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕಂತ ಹೇಳಿ ಅವರು ತೀರ್ಮಾನ ಮಾಡ್ತಾರೆ. ಕೊಡಗು ಜಿಲ್ಲೆಯಲ್ಲಿ ಕೂಡ ಮುಂದೆ ಯಾವ ರೀತಿ ಉಗ್ರ ಹೋರಾಟ ಮಾಡಬೇಕು ಅಂತ ಹೇಳುವಂತದ್ದು ಇವರು ಇಲ್ಲಿ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಅವರಿಗೆ ಇರುವಂತದ್ದು ಎಫ್ಐಆರ್ ಅಲ್ಲ, ಅವರು ಡೆತ್ ನೋಟ್ ಅಂತ ಏನು ಹೇಳ್ತಿದ್ದಾರೆ, ಅದರಲ್ಲಿ ಏನೇನು ಯಾರ್ಯಾರ ಹೆಸರಿದೆ ಅವರೆಲ್ಲರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲೇಬೇಕು, ಕಠಿಣ ಕ್ರಮ ತೆಗೆದುಕೊಳ್ಳಲೇಬೇಕಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ Ranjith.
Okay Anukaryappa, thank you ತಮ್ಮೆಲ್ಲ ಮಾಹಿತಿಗಾಗಿ.